ಕಿರಣ್ ಒಬ್ಬ ಮುದ್ದಾದ ಹುಡುಗ. ಆದ್ರೆ ಅವನಿಗೆ ಕೆಲವು ಕೆಟ್ಟ ಅಭ್ಯಾಸಗಳಿದ್ದವು. ಪ್ರತಿದಿನ ಬೆಳಿಗ್ಗೆ ಅವನು ತಡವಾಗಿ ಎದ್ದು ಹಾಸಿಗೆಯನ್ನು ಸರಿಯಾಗಿ ಮಾಡಲಿಲ್ಲ.
ಅವನು ಹಲ್ಲುಜ್ಜಲು ಮರೆತು ಬೇಗನೆ ಉಪಹಾರ ತಿನ್ನಲು ಓಡುತ್ತಿದ್ದನು. ಊಟದ ಮೊದಲು ಕೈ ತೊಳೆಯುವುದು ಅವಶ್ಯಕ ಎಂದು ಅವನಿಗೆ ತಿಳಿದಿರಲಿಲ್ಲ. ಅವನ ತಾಯಿ ಅವನ ಅಸ್ತವ್ಯಸ್ತತೆ ನೋಡಿ ಬಹಳ ಬೇಸರಗೊಂಡರು. ಒಂದು ದಿನ ಕಿರಣನು ತೋಟದಲ್ಲಿ ಕುಳಿತು ಆಟವಾಡುತ್ತಿದ್ದಾಗ ಒಬ್ಬ ಜ್ಞಾನಿಯಾದ ಅಳಿಲನನ್ನು ನೋಡಿದನು.
ಅದು ಅಜ್ಜ ಅಳು. ಆ ಅಳಿಲು ಸಣ್ಣ ಕನ್ನಡಕ ಮತ್ತು ಬುದ್ಧಿವಂತ ನೋಟವನ್ನ ಹೊಂದಿತ್ತು. ಅಜ್ಜ ಅಳು ನಕ್ಕಿತು ಮತ್ತು ಶುಭೋದಯ ಎಂದು ಹೇಳಿತ್ತು. ಕಿರಣನಿಗೆ ಸಂತೋಷವಾಯಿತು.
ಒಳ್ಳೆ ಹೆಜ್ಜೆ ಎಂದರೆ ಚಿಕ್ಕ ಕೆಲಸಗಳಿಂದ ಪ್ರಾರಂಭಿಸಿ ದಿನವನ್ನ ಚೆನ್ನಾಗಿಡೋದೆ ಎಂದಿತು ಅಜ್ಜ ಅಳಿಲು. ಮೊದಲ ಹೆಜ್ಜೆ, ಪ್ರತಿದಿನ ಸರಿಯಾದ ಸಮಯಕ್ಕೆ ಏಳುವುದು ಎಂದು ಅಳಿಲು ಹೇಳಿತು. ಸರಿಯಾದ ಸಮಯಕ್ಕೆ ಏಳುವುದು ಎಂದು ಅಳಿಲು ಹೇಳಿತು.
ಮರುದಿನ ಕಿರಣ ಬೇಗ ಎದ್ದನು. ತಕ್ಷಣ ಹಾಸಿಗೆಯನ್ನು ಸರಿಯಾಗಿ ಮಾಡಿದಾನೆ. ಎರಡನೇ ಹೆಜ್ಜೆ, ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜುವುದು.
ಅವನು ಕೈಗಳನ್ನು ಮತ್ತು ಮುಖವನ್ನು ಚೆನ್ನಾಗಿ ತೊಳೆಯುವುದನ್ನು ಖಚಿತಪಡಿಸಿಕೊಂಡನು. ಶುಚಿತ್ವವು ಆರೋಗ್ಯದ ಮೊದಲ ಮೆಟ್ಟಿಲು ಎಂದು ಅಜ್ಜ ಅಳು ಮೆಚ್ಚುಗೆ ಸೂಚಿಸಿತು.
ಮೂರನೆಯ ಹೆಜ್ಜೆ, ಊಟದ ಮೊದಲು ಕೈಗಳನ್ನು ಸರಿಯಾಗಿ ತೊಳೆಯುವುದು ಎಂದು ಕಿರಣ್ ನೆನಪಿಸಿಕೊಂಡನು. ಈಗ ಅವನ ಕೈಗಳು ಸ್ವಚ್ಛವಾಗಿದ್ದವು ಮತ್ತು ಉಪಹಾರವೂ ರುಚಿಯಾಗಿತ್ತು.
ನಾಲ್ಕನೇ ಹೆಜ್ಜೆ, ತಿಳಿಯದೆ ತಪ್ಪು ಮಾಡಿದರೆ ಕ್ಷಮೆ ಕೇಳುವುದು. ಸಹಾಯ ಮಾಡುವ ಕೈಗಳು ಪ್ರಾರ್ಥಿಸುವ ತುಟಿಗಳಿಗಿಂತ ಉತ್ತಮ ಎಂದು ಅಜ್ಜ ಅಳು ಹೇಳಿತು. ಕಿರಣ ತನ್ನ ಆಟಿಕೆಗಳನ್ನು ತೆಗೆದುಕೊಂಡು ಸರಿಯಾದ ಜಾಗದಲ್ಲಿ ಇಟ್ಟನು. ಅವನು ಪುಸ್ತಕಗಳನ್ನು ಶೆಲ್ಫ್ನಲ್ಲಿ ಸಾಲಾಗಿ ಜೋಡಿಸಿದನು.
ಆರನೇ
ಪುಸ್ತಕಗಳನ್ನು ಶೆಲ್ಫ್ನಲ್ಲಿ ಸಾಲಾಗಿ ಜೋಡಿಸಿದನು.
ಆರನೇ ಹೆಜ್ಜೆ, ಇತರರಿಗೆ ಸಹಾಯ ಮಾಡುವುದು. ಅವನು ಅಮ್ಮನಿಗೆ ಬಟ್ಟೆ ಮಡಚಲು ಸಹಾಯ ಮಾಡಿದನು. ಅವನು ತೋಟದ ಗಿಡಗಳಿಗೆ ನೀರು ಹಾಕಲು ಅಪ್ಪನಿಗೆ ಸಹಾಯ ಮಾಡಿದನು.
ಅಜ್ಜ ಅಳು ಗಿಡಗಳ ಬಳಿ ಕುಳಿತು ಕರುಣೆಯೇ ಶ್ರೇಷ್ಠ ಗುಣ ಎಂದಿತು. ಎಂಟನೇ ಹೆಜ್ಜೆ, ಇತರರ ವಸ್ತುಗಳನ್ನು ಗೌರವದಿಂದ ಬಳಸುವುದು.
ಒಂಬತ್ತನೇ ಹೆಜ್ಜೆ, ಯಾವುದೇ ಹೊಸ ವಿಷಯ ಕಲಿಯಲು ಉತ್ಸಾಹ ತೋರಿಸುವುದು. ಕಿರಣ ಇನ್ನೆಂದೂ ಯಾರಿಗೂ ತೊಂದರೆ ಕೊಡಲಿಲ್ಲ. ಎಲ್ಲರೂ ಅವನನ್ನು ಮೆಚ್ಚಿದರು. 10ನೇ ಹೆಜ್ಜೆ, ಪ್ರತಿದಿನ ನಗುವುದು ಮತ್ತು ಸಂತೋಷದಿಂದ ಇರುವುದು. ಒಳ್ಳೆಯ ಅಭ್ಯಾಸಗಳು ನಮ್ಮನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ ಎಂದು ಅಳಿಲು ಹೇಳಿತು.
ಕಿರಣನು ಅಜ್ಜ ಅಳುವಿಗೆ ತನ್ನೆಲ್ಲ ಸಹಾಯಕ್ಕಾಗಿ ಧನ್ಯವಾದ ಹೇಳಿದನು. ಈಗ ಕಿರಣ ಪ್ರತಿದಿನ ಒಳ್ಳೆಯ ಹೆಜ್ಜೆ ಇಡುತ್ತಾ ಸಂತೋಷದಿಂದ ಬದುಕುತ್ತಿದ್ದಾನೆ. ಕಿರಣ ಪ್ರತಿದಿನ ಒಳ್ಳೆಯ ಹೆಜ್ಜೆ ಇಡುತ್ತಾ ಸಂತೋಷದಿಂದ ಬದುಕುತ್ತಿದ್ದಾನೆ.